ಹಲೋ ಎಲ್ರಿಗೂ ನಮಸ್ಕಾರ. ಎರಡೇ ದಿನಕ್ಕೆ ಮುಗ್ದೋಗಿದೆ Ashes ಮೊದಲ ಟೆಸ್ಟ್ ಪಂದ್ಯ. ಟ್ರಾವಿಸ್ ಹೆಡ್ ಆರ್ಭಟಕ್ಕೆ ಇಂಗ್ಲೆಂಡ್ ಬೌಲರ್ಸು ಬೆಚ್ಚಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಟೂ ಹಂಡ್ರೆಡ್ ಪ್ಲಸ್ ಟಾರ್ಗೆಟ್ ಇತ್ತು, ಅದು ಕೂಡ ಈಸಿ ಇರಲಿಲ್ಲ, ಖಂಡಿತವಾಗ್ಲೂ ಕಷ್ಟದ ಟಾರ್ಗೆಟೇ ಆಗಿತ್ತು ಆ ಪಿಚ್ನಲ್ಲಿ. ಟಿ ಟ್ವೆಂಟಿ ಇನ್ನಿಂಗ್ಸ್ ಆಡಿಬಿಟ್ರು ಟ್ರಾವಿಸ್ ಹೆಡ್ಡು, ಎಲ್ಲನೂ ಮಕಾಡೆ ಮಲಸಿಬಿಟ್ರು. ಸೊ ಅದ್ಭುತವಾಗಿ ಆಡಿದ್ರು ಟ್ರಾವಿಸ್ ಹೆಡ್ ಅವರು. ಓಪ್ನಿಂಗ್ ಬರ್ತಾರೆ, ಕವಾಜ್ ಅವರು ಇಂಜುರಿ ಆಗಿದ್ದರು, ಸ್ವಲ್ಪ ಸರಿಯಾಗಿ ಇಂಜುರಿ ಆಗಿತ್ತೇನೋ ಆಗಿತ್ತು ಕವಾಜ್ ಅವ್ರಿಗೆ, ಅದರ ಕಾರಣ ಓಪ್ನಿಂಗ್ ಬಂದಿತ್ತು. ಅದೇ ಫೀಚ್ ಎಲ್ಲನೂ ಚೇಂಜೇ ಮಾಡಿಬಿಟ್ರು ಓಪ್ನಿಂಗ್ ಬಂದು ಅಂತಲೇ ಹೇಳ್ಬೋದು. ಮ್ಯಾಚ್ನಲ್ಲಿ ಇವತ್ತು ಏನೇನಾಯಿತು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಇಂಗ್ಲೆಂಡ್ ಬ್ಯಾಟಿಂಗ್, ಆಸ್ಟ್ರೇಲಿಯಾ ಒಂದು ವಿಕೆಟ್ ಇತ್ತು, ಅದನ್ನು ಬೇಗನೆ ತೆಗೆದು ಮುಗಿಸಿದ್ರು ಇನ್ಫ್ಯಾಕ್ಟು ಇಂಗ್ಲೆಂಡ್ ಅವರು. ಅದಾದ ಬಳಿಕ ಇಂಗ್ಲೆಂಡ್ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಬರ್ತಾರೆ. ಮತ್ತೊಮ್ಮೆ ಮೊದಲ ಓವರ್ನಲ್ಲೇ ಮಿಚೆಲ್ ಸ್ಟಾರ್ಕ್ ದಾಳಿ ಮಾಡ್ತಾರೆ. ಜಾಕ್ ಕ್ರಾವ್ಲಿನ ಮತ್ತೊಮ್ಮೆ ಮೊದಲ ಓವರ್ನಲ್ಲೇ ಔಟ್ ಮಾಡ್ತಾರೆ. ಅದಾದ ಬಳಿಕ ಡಕೆಟ್ ಮತ್ತು ಓಲಿ ಪೋಪ್ ಅವರಿಂದ ಬೊಂಬಾಟ್ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಸೊ ಇನ್ಫ್ಯಾಕ್ಟು ಸಖತ್ತಾಗಿ ನೆಗೋಷಿಯೇಟ್ ಮಾಡ್ತಾರೆ ನ್ಯೂ ಬಾಲನ್ನು ಈ ಜೋಡಿ. ಪೋಪ್ ಮತ್ತು ಡಕೆಟ್ ಅವರ ನಡುವೆ ಅರವತ್ತೈದು ರನ್ಗಳ ಜೊತೆ ಆಟ ಚೆನ್ನಾಗಿ ಬಿಲ್ಡ್ ಆಗ್ತಾ ಇತ್ತು. ಅದಾದ ಬಳಿಕ ಸ್ಟ್ರೈಕ್ ಮಾಡಿದ್ದು ಅಂದರೆ ಬೋಲ್ಯಾಂಡ್ ಅವರು ಡಕೆಟ್ ಅವರ ವಿಕೆಟನ್ನು ಪಡಿತಾರೆ. ಅದಾದ ಬಳಿಕ ಒಂದೇ ಓವರ್ನಲ್ಲಿ ಓಲಿ ಪೋಪ್ ಮತ್ತು ಹ್ಯಾರಿ ಬ್ರೂಕ್ ಅವರ ವಿಕೆಟನ್ನು ಪಡೆದು ಗೇಮ್ ಮತ್ತೆ ಆಸ್ಟ್ರೇಲಿಯಾ ಕಡೆ ಬರೋ ಥರ ಮಾಡ್ತಾರೆ. ಇಲ್ಲಾಂದರೆ ಲೀಡ್ ಹಂಡ್ರೆಡ್ ಪ್ಲಸ್ ದಾಟ್ಬಿಟ್ಟಿತ್ತು, ಒಂದೇ ವಿಕೆಟ್ ಕಳ್ಕೊಂಡಿದ್ದು ಇಂಗ್ಲೆಂಡು. ಸೊ ಅವ್ರ ಕಡೆನೇ ಈಸಿಯಾಗಿ ಮ್ಯಾಚ್ ಇತ್ತು. ಅದಾದ ಬಳಿಕ ರೂಟ್ ಕೂಡ ಬೇಗ ಔಟ್ ಆಗ್ತಾರೆ. ರೂಟನ್ನು ಮಿಚೆಲ್ ಸ್ಟಾರ್ಕ್ ಅವ್ರು ಮತ್ತೊಮ್ಮೆ ಔಟ್ ಮಾಡ್ತಾರೆ ರೂಟ್ ಅವ್ರನ್ನ. ಸೊ ಇದರೊಂದಿಗೆ ಯಾವ ಎಪ್ಪತ್ತಾರಕ್ಕೆ ಐದು ವಿಕೆಟ್ ಕಳೆದುಕೊಳ್ಳುತ್ತೆ. ಸ್ಟೋಕ್ಸ್ ಕೂಡ ನಿರಾಶೆ ಮೂಡಿಸ್ತಾರೆ, ಮತ್ತೊಮ್ಮೆ ಬೇಗ ಔಟ್ ಆಗ್ತಾರೆ, ಮತ್ತೊಮ್ಮೆ ಸ್ಟಾರ್ಕ್ಗೇನೆ ಔಟ್ ಆಗ್ತಾರೆ. ಇನ್ಫ್ಯಾಕ್ಟು ಸ್ಟಾರ್ಕ್ಗಂತೂ ತುಂಬ ಬಾರಿ ಔಟ್ ಆಗಿದ್ದಾರೆ ಬೆನ್ ಸ್ಟೋಕ್ಸ್ ಅವರು. ಅದಾದ ಬಳಿಕ ಜೇಮಿ ಸ್ಮಿತ್ ಕೂಡ ಬೇಗನೆ ಔಟ್ ಆಗ್ತಾರೆ. ಸೊ ಜಾಸ್ತಿ ಏನು ಲೀಡ್ ಆಗಿರೋದಿಲ್ಲ. ಸೊ ಆಗ ಲೀಡನ್ನು ಪುಷ್ ಮಾಡಿದ್ದು ಅಂದರೆ ಗುಸ್ ಅಟ್ಕಿನ್ಸನ್ ಮತ್ತು ಗಸ್ ಅಟ್ಕಿನ್ಸನ್ ಮತ್ತು ಬ್ರ್ಯಾಡನ್ ಕಾರ್ಸ್ ಅವರು. ಸೊ ಅವರು ಟಿ ಟ್ವೆಂಟಿ ಲೆವೆಲ್ ಇನ್ನಿಂಗ್ಸ್ ಆಡ್ತಾರೆ. ಬ್ರ್ಯಾಡನ್ ಕಾರ್ಸ್ ಇಪ್ಪತ್ತು ಬಾಲ್ನಲ್ಲಿ ಇಪ್ಪತ್ತು ರನ್ ಹೊಡೆದ್ರೆ ಗಸ್ ಅಟ್ಕಿನ್ಸನ್ ಮೂವತ್ತೆರಡು ಬಾಲ್ನಲ್ಲಿ ಮೂವತ್ತೇಳು ರನ್ ಹೊಡಿತಾರೆ. ಸೊ ಇದರೊಂದಿಗೆ ಲೀಡನ್ನು ಇನ್ನೂರರ ಗಡಿಯನ್ನು ದಾಟಿಸಿ ಅವರು ಕೂಡ ಆಮೇಲೆ ಔಟ್ ಆಗ್ತಾರೆ. ಇನ್ನೂರ ಐದು ರನ್ಗಳ ಟಾರ್ಗೆಟನ್ನು ಕೊಡ್ತಾರೆ ಆಸ್ಟ್ರೇಲಿಯಾ ತಂಡಕ್ಕೆ. ಅದು ಕೂಡ ಸಣ್ಣ ಟಾರ್ಗೆಟ್ ಆಗಿರಲಿಲ್ಲ ಆ ಪಿಚ್ನಲ್ಲಿ. ಸೊ ಜವಾಬ್ದಾರಿಯುತವಾದ ಆಟವನ್ನು ಆಡಬೇಕಿತ್ತು. ಫಾರ್ ಅ ಚೇಂಜ್ ಮತ್ತೊಮ್ಮೆ ಟ್ರಾವಿಸ್ ಹೆಡ್ ಬರ್ತಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಲ್ಯಾಬುಷನ್ ಮತ್ತು ವೆದರಾಲ್ಡ್ ಬಂದಿದ್ದರು, ಆದರೆ ಈ ಮ್ಯಾಚ್ನಲ್ಲಿ ಟ್ರಾವಿಸ್ ಹೆಡ್ ಮತ್ತು ವೆದರಾಲ್ಡ್ ಅವರು ಬಂದರು ಈ ಇನ್ನಿಂಗ್ಸ್ನಲ್ಲಿ. ಕವಾಜ್ ಅವರಿಗೆ ಸ್ವ ಸ್ಲೈಟ್ಲಿ ಇಂಜುರಿ ಇತ್ತು ಅಂತ ಅನ್ಸ್ ಅನಿಸುತ್ತೆ ಅದೇ ಕಾರಣಕ್ಕೆ. ಸೊ ಎಂತಹ ಬಿಗ್ ಬಿಗ್ ಮೂವ್ ಆಯಿತು ಇದು. ಯಾಕಂತ ಹೇಳಿದ್ರೆ ಕೌಂಟರ್ ಅಟ್ಯಾಕಿಂಗ್ ಇನ್ನಿಂಗ್ಸನ್ನು ಆಡಿದ್ರು ಟ್ರಾವಿಸ್ ಹೆಡ್ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ನಲ್ಲಿ ಸ್ಟ್ರಗಲ್ ಮಾಡ್ತಾರೆ ಇಬ್ಬರು ಕೂಡ. ಸೊ ಅಷ್ಟು ಸಲೀಸಾಗಿ ರನ್ ಕೊಡೋದಿಲ್ಲ ಇಂಗ್ಲೆಂಡ್ ಬೌಲರ್ಸು. ಒನ್ಸ್ ಸೆಟ್ಲ್ ಆದಮೇಲೆ ಟ್ರಾವಿಸ್ ಹೆಡ್ಡು ಬೌಂಡ್ರಿ ಸಿರ ಬೌಂಡ್ರಿ ಸಿಕ್ಸರ್ಗಳ ಸುರಿ ಮಳೆಗೈದರು ಅಂತಲೇ ಹೇಳ್ಬೋದು. ಕೌಂಟರ್ ಅಟ್ಯಾಕಿಂಗ್ ಇನ್ನಿಂಗ್ಸ್ಗೆ ಇನ್ಫ್ಯಾಕ್ಟು ಬೆಚ್ಚ ಬಿದ್ದರು ಇಂಗ್ಲೆಂಡ್ ಬೌಲರ್ಸು. ಸೊ ಎಂಬತ್ತ್ಮೂರು ಬಾಲ್ನಲ್ಲಿ ನೂರ ಇಪ್ಪತ್ತ್ಮೂರು ರನ್ನನ್ನು ಹೊಡಿತಾರೆ ಟ್ರಾವಿಸ್ ಹೆಡ್ಡು. ಅವರಿಗೆ ಜೊತೆ ಆಟ ಕೊಟ್ಟಿದ್ದ ಜಾಕ್ ವೆದರ್ ಆಲ್ಡ್ ಅವರು ಇಪ್ಪತ್ತ್ಮೂರು ರನ್ಗೆ ಔಟ್ ಆಗ್ತಾರೆ. ಅದಾದ ಬಳಿಕ ಲ್ಯಾಬುಷನ್ ಅವರ ಜೊತೆ ಅದ್ಭುತವಾದ ಪಾರ್ಟ್ನರ್ಶಿಪ್ ಮಾಡ್ತಾರೆ ಹೆಡ್ ಅವರು. ಈ ಪಾರ್ಟ್ನರ್ಶಿಪ್ ಆಲ್ಮೋಸ್ಟ್ ಆಲ್ಮೋಸ್ಟ್ ಗೆಲ್ಲಿಸ್ತು ಈ ಮ್ಯಾಚನ್ನು. ಸೊ ಕೊನೆಗೆ ನೂರ ಇಪ್ಪತ್ತ್ಮೂರು ರನ್ ಗಳಿಸಿ ಹೆಡ್ ಔಟ್ ಆಗ್ತಾರೆ. ಲ್ಯಾಬುಷನ್ ಮತ್ತು ಸ್ಮಿತ್ ಮುಗಿಸ್ತಾರೆ ಮ್ಯಾಚನ್ನು. ಲ್ಯಾಬುಷನ್ ಐವತ್ತೊಂದು ರನ್ ಹೊಡಿತಾರೆ, ಅವರು ಕೂಡ ನಲವತ್ತೊಂಬತ್ತು ಬಾಲ್ನಲ್ಲಿ ಹೊಡಿತಾರೆ. ಸೊ ಟಿ ಟ್ವೆಂಟಿಗೆ ಅಡಾಪ್ಟ್ ಮಾಡಿಕೊಂಡ್ರು ಟ್ರಾವಿಸ್ ಹೆಡ್ ಅವರು, ಪಿಚ್ ತುಂಬ ಡಿಫಿಕಲ್ಟ್ ಆಗಿದೆ ಅಂತ. ಕೌಂಟರ್ ಅಟ್ಯಾಕಿಂಗ್ಗೆ ಇಂಗ್ಲೆಂಡ್ ಬೌಲರ್ಸು ಬೆಚ್ಚ ಬಿದ್ದರು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ ಮೊದಲ ಟೆಸ್ಟ್ ಎರಡೇ ದಿನದಲ್ಲಿ ಮುಗ್ದೋಗಿದೆ. ಸೊ ಅದ್ಭುತವಾದ ಪಂದ್ಯ ಆಗಿತ್ತು. ಬ್ಯಾಟ್ ವರ್ಸಸ್ ಬಾಲ್ ಸಖತ್ತಾಗಿಯೇ ವರ್ಕ್ ಆಯಿತು. ಆಸ್ಟ್ರೇಲಿಯಾಕ್ಕೆ ಮೊದಲ ವಿಕ್ಟ್ರಿ ಸಿಕ್ಕಿದೆ. ಸೋ ಫಾರ್ ಇವಾಗ ಸ್ಟ್ರಾಂಗೆಸ್ಟ್ ಮತ್ತು ಸ್ಟ್ರಾಂಗ್ ಆಗಿದ್ದಾರೆ ಈ ಸೀರೀಸನ್ನು ವಿನ್ ಆಗೋದಕ್ಕೆ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.